ಅದಕ್ಕೆ ಸಂಘದಿಂದ ಸನ್ಯಾಸಿ ಕೆಟ್ಟ ಅಂತಾರೆ. ಒಬ್ಬ ಸನ್ಯಾಸಿ ಒಮ್ಮೆ ಒಂದು ಊರಿಗೆ ಬಂದ. ಅವನು ಊರಿನ ಹೊರಗಡೆ ಒಂದು ನದಿ ಇತ್ತು. ಆ ನದಿಯ ತಟದಲ್ಲಿ ಒಂದು ಭಾಳ ವಿಶಾಲವಾಗಿ ಹರಡಿಕೊಂಡಿರೋ ಒಂದು ಮರ ಇತ್ತು. ಆ ಮರದ ಕೆಳಗಡೆ ತಾನು ಬಿಡಾರವನ್ನು ಹೂಡ್ದ. ಒಳ್ಳೆ ಒಂದೊಂದು ಪುಟ್ಟ ಗುಡಿಸಲು ಕಟ್ಟಿಕೊಂಡ, ಅಂದರೆ ಒಂದು ಪುಟ್ಟ ಕುಟೀರ ಕುಟೀರವನ್ನು ಕಟ್ಟಿಕೊಂಡ. ಒಳ್ಳೆ ತಪಸ್ಸನ್ನು ಮಾಡಿದ್ದಂತಹ ಸನ್ಯಾಸಿ ಪ್ರತಿದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೋಗಿ ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದ. ಅವನದೇನು ಸ್ಪಿರಿಚುವಲ್ ಪ್ರಾಕ್ಟೀಸ್ಗಳು ಅಥವಾ ಆಧ್ಯಾತ್ಮ ಆಚರಣೆಗಳಿದ್ದು ಅವನು ಮಾಡ್ಕೊಳ್ತಾ ಇದ್ದ. ಊರಿನ ಜನಕ್ಕೆಲ್ಲ ಅವನು ಬಹಳ ವಿಶೇಷ ಅನ್ನಿಸ್ತಾ ಇದ್ದ. ಬರ್ತಾ ಇದ್ರು, ಅವ್ರ ಕಷ್ಟಗಳನ್ನ ಹೇಳಿಕೊಳ್ತಾ ಇದ್ರು. ಏನು ಅವನ ಹೆಸರು ಎಲ್ಲ ಕಡೆ ಹರಡಿಬಿಡ್ತು. ಹೀಗೆ ಅವನು ತನ್ನ ಕುಟೀರದಲ್ಲಿ ಇರ್ತಾ ಇದ್ದ. ಧ್ಯಾನ, ಜಪ, ತಪ, ಉಪವಾಸ ಅಂತ ಏನೇನೋ ಮಾಡ್ಕೊಂಡಿದ್ದ. ಆ ಸಮಯದಲ್ಲಿ ಯಾರೋ ಬಂದರು, ಸ್ವಾಮಿ ಅಂದರೆ ಅವನು ಸುತ್ತಕೊಳ್ಳಿಕ್ಕೆ ಒಂದೆರಡು ಪಂಚೆ ಇಟ್ಟುಕೊಂಡಿದ್ದ. ಆ ಪಂಚೆಯನ್ನು ಇಲಿಗಳು ಕಡಿಯೋಕೆ ಶುರು ಮಾಡಿಬಿಟ್ಟು, ಆ ಮರದ ಪಟ್ರೆಯಲ್ಲಿ ಇಲಿಗಳಿದ್ದೋ ಏನೋ, ಇಲಿಗಳು ಕಡಿಯೋಕೆ ಶುರು ಮಾಡಿಬಿಟ್ಟಿದ್ರು. ಹಿಂಗೆ ಯಾರ ಹತ್ರ ಬಂದಾಗ ಹೇಳ್ದ, ಅಯ್ಯ ನನಗಿದ್ದಿದ್ದೆರಡು ಪಂಚೆ ಇಲಿಗಳು ಕಡಿತಾ ಇದ್ದಾವೆ, ಇದಕ್ಕೊಂದು ಏನಾದರೂ ಪರಿಹಾರ ಹೇಳಪ್ಪ ಅಂದಾಗ, ಅಂದರೆ ಯಾರೋ ಸಂಸಾರಿನ ಕೇಳಿದ್ರು ಸನ್ಯಾಸಿಗಳು. ಅವನು ಸಂಸಾರಿ ಹೇಳ್ದ, ಸ್ವಾಮಿ ನಿಮ್ಗೆ ಹೇಳುವಷ್ಟು ದೊಡ್ಡವನಲ್ಲ, ಆದರೂ ಹೇಳ್ತೀನಿ, ಇಲಿಗಳ ಕಾಟ, ಬೆಕ್ಕು ತಂದಿಟ್ಕೊಂಬಿಡಿ. ಅಯ್ಯೋ ಹೌದಲ್ವಾ ಅಂತ ಬೆಕ್ಕು ತಗೊಂಡು ಬಂದ. ಇಲಿಗಳ ಕಾಟ ತಪ್ಪಿತು, ಆದರೆ ಆ ಬೆಕ್ಕಿಗೆ ಹಾಲು ಬೇಕಲ್ವೇ. ಇನ್ನೊಬ್ರು ಯಾರೋ ಬಂದರು ಹಾಗೆ ಭಕ್ತರು, ಅವರನ್ನು ಕೇಳ್ದ, ಬೆಕ್ಕಿಗೆ ಹಾಲು ಬೇಕು, ಏನು ಮಾಡೋದು? ಸ್ವಾಮಿ ಒಂದು ಹಸ ತಂದು ಕಟ್ಕೊಂಬಿಡಿ ಇಂದ. ಆಯಿತು, ಬೆಕ್ಕಿಗೆ ಹಾಲು ಬೇಕಲ್ವಾ ಅಂತ ಹಸು ತಗೋ ಹಸು ತಗೊಂಡು ಬಂದ. ಹಸು ತಗೊಂಡು ಬಂದ, ಅದ್ರ ಸಗಣಿ ಬಾಚಬೇಕು, ಅದನ್ನು ಸ್ವಲ್ಪ ಪೋಷಣೆ ಮಾಡಬೇಕು, ಹುಲ್ಲು ತರಬೇಕು, ಹಾಕಬೇಕು. ಏನಾದರೂ ಭಕ್ತರು ಯಾರೋ ಬಂದರು ಅವ್ರ ಹತ್ರ ಹೇಳ್ಕೊಂಡ, ಏನು ಮಾಡೋದು ಈಗ ಹಸುವನ್ನು ಪೋಷಣೆ ಮಾಡಲಿಕ್ಕೆ ಏನು ಮಾಡೋದು? ಅಯ್ಯೋ ಸ್ವಾಮಿ, ನಮ್ಮೂರಲ್ಲಿ ಒಂದು ಹೆಂಗಸಿದ್ದಾಳೆ, ಪಾಪ ಗಂಡ ಇಲ್ಲ, ಆಕೆಗೂ ಪಾಪ ನೀವೇನೋ ಒಂಚೂರು ಕೊಟ್ಟುಕೊಂಡು ಆಕೆಯನ್ನು ನೀವು ಕೆಲಸ ಮಾಡಲಿಕ್ಕೆ ಯಾಕೆ ನೇಮಿಸ್ಕೊಳ್ಬಾರ್ದು, ಹೌದಾ ಅಂತ ಆ ಹೆಣ್ಮಗಳನ್ನು ಕೆಲಸಕ್ಕೆ ನೇಮಿಸ್ಕೊಂಡ. ಆಮೇಲೆ ಏನಾಯ್ತು ನೋಡಿ, ಅವ್ರ ನಡುವೆ ಪ್ರೇಮ ಬೆಳೀತು. ಆ ಕಸ ಬಾಚ್ಲಿಕ್ಕೆ ಅಥವಾ ಸಗಣಿ ಬಾಚ್ಲಿಕ್ಕೆ ಬಂದ ಹೆಣ್ಮಗಳ ಜೊತೆ ಸ್ವಾಮೀಜಿಗೆ ಅಥವಾ ಸನ್ಯಾಸಿಗೆ ಪ್ರೇಮ ಬೆಳೀತು, ಮಕ್ಕಳೇ ಆಗೋದು. ಆಮೇಲೆ ಒಂದು ಮನೆ ಕಟ್ಕೊಂಡು ಆ ಊರಲ್ಲೇ ಸೇರ್ಕೊಂಡ್ಬಿಟ್ಟ. ಇದು ಒಬ್ಬರು ಗುರುಗಳು ಹೇಳೋರು, ಅಯ್ಯ ಸನ್ಯಾಸಿಯಾದವನು ತನ್ನ ಪಂಚೆಯನ್ನು ಇಲಿಗಳು ಕಡ್ದಾಕ್ತಿದ್ದಾವೆ ಅನ್ನೋ ಕಾರಣಕ್ಕೆ ಸಂಸಾರಿಗಳ ಹತ್ರ ಸಲಹೆ ಕೇಳಿ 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 ಸನ್ಯಾಸಿ ಇದ್ದವನು ಸಂಸಾರಿ ಆಗೋದಾ? ಬಹುಶಃ ಪ್ರತಿ ತಂದೆ ತಾಯಿಗಳು ಕೂಡ ತಮ್ಮ ಮಕ್ಕಳ ಕುರಿತು ಭಗವಂತನಲ್ಲಿ ಕೇಳಿಕೊಳ್ಳಬೇಕಾದ ಬಹಳ ಮುಖ್ಯವಾದ ವಿಚಾರ, ಮಕ್ಕಳನ್ನೇನೋ ಕರುಣಿಸಿದ್ದೀಯಪ್ಪ, ಆದರೆ ಮಕ್ಕಳಿಗೆ ಪ್ರಹ್ಲಾದನಷ್ಟು ಭಗವತ್ ಪ್ರೇಮವನ್ನು, ಭಗವತ್ ಪ್ರೀತಿಯನ್ನು ಕೊಡಪ್ಪ. ಪ್ರಹ್ಲಾದನಿಗೆ ಇದ್ದ ಭಗವತ್ ಪ್ರೇಮ ಇದೆಯಲ್ಲ, ಪ್ರಹ್ಲಾದನಿಗಿದ್ದ ಭಗವತ್ ಪ್ರೇಮ, ರಾಮಚಂದ್ರನಿಗಿದ್ದ ತಂದೆಯ ಮೇಲಿನ ಗೌರವ, ಸೀತಾಮಾತೆಗಿದ್ದ ಗಂಡನ ಮೇಲಿನ ಪ್ರಾಮಾಣಿಕತೆ ಹಾಗೂ ಒಂದು ಸಮರ್ಪಣಾ ಮನೋಭಾವ, ಹನುಮಂತನಿಗೆ ರಾಮಚಂದ್ರನ ಮೇಲೆ ಇದ್ದಂತಹ ಒಂದು ದಾಸ ಮನೋಭಾವ ಅಥವಾ ಒಂದು ಸೇವಾ ಮನೋಭಾವ, ನಾನು ಸೇವಕ ನೀನು ಮಾಲೀಕ ಅನ್ನೋ ಹಾಗೆ ನಮ್ಮ ಮಕ್ಕಳಲ್ಲಿ ಭಗವತ್ ಪ್ರಜ್ಞೆಯನ್ನು ಕೊಡಪ್ಪ. ಅದೆಲ್ಲದಕ್ಕೂ ಮೀರಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಸಹವಾಸವನ್ನು ಕೊಡಪ್ಪ. ನೋಡಿ, ತಂದೆ ತಾಯಿಗಳು ಇವತ್ತು ಎಷ್ಟು ಜನ ಬಂದು ನಮ್ಮ ಮಗ ಹಾಗೆ ಮಾಡಿಕೊಂಡಿದ್ದಾನೆ, ನಮ್ಮ ಮಗ ಹೀಗೆ ಹುಡುಗಿಯಿಂದ ಬಿದ್ದಿದ್ದಾನೆ, ನಮ್ಮ ಮಗ ಹೀಗೆ ಯಾವುದೋ ದುಶ್ಚಟಗಳಿಗೆ ದಾಸ ಆಗಿದ್ದಾನೆ. ನೋಡಿ, ತಂದೆ ತಾಯಿಗಳು ಮಕ್ಕಳ ಕುರಿತಾಗಿ ಏನೇ ಕನಸು ಕಂಡರೂ ಕೂಡ, ಅದೇನೇ ಸಂಸ್ಕಾರ ಕೊಟ್ಟು ಬೆಳೆಸಿದ್ರು ಕೂಡ, ಕೆಲವೊಮ್ಮೆ ಸಂಘದಿಂದ ಸನ್ಯಾಸಿ ಕೆಟ್ಟ ಅನ್ನೋ ಹಾಗೆ ಮಕ್ಕಳು ಒಳ್ಳೆ ಸಂಸ್ಕಾರ ಕೊಟ್ಟಿರ್ತೀರಿ, ಒಳ್ಳೆಯದೆಲ್ಲ ಹೇಳ್ಕೊಟ್ಟಿರ್ತೀರಿ, ಆದರೂ ಮಕ್ಕಳು ಹಾಳಾಗ್ತಾರೆ. ದೊಡ್ಡವರು ಸುಮ್ಮನೆ ಹೇಳಿಲ್ಲ ನೋಡಿ, ಒಂದೇ ಗಾದೆ ಮಾತಲ್ಲಿ ಬದುಕನ್ನೇ ಹೇಳ್ಬಿಟ್ಟಿರ್ತಾರೆ. ಸಂಘದಿಂದ ಸಹವಾಸದಿಂದ ಸನ್ಯಾಸಿಯೂ ಕೆಡಬಲ್ಲ. ಗೊತ್ತಲ್ಲ, ನಾನೇ ನಿಮಗೊಂದು ಕತೆ ಹೇಳಿದ್ದೆ. ನಮ್ಮ ಸಹವಾಸಗಳು ಒಳ್ಳೆ ರೀತಿ ಇದ್ದರೆ ಚಂದ. ಆಯ್ತಪ್ಪ, ನೀವು ಕೆಟ್ಟವ್ರ ಸಹವಾಸದಲ್ಲೇ ಇದ್ದೀರಿ, ಏನೋ ಕಾರಣಕ್ಕೆ, ಏನೋ ಹಣೆ ಬರಹ ಅಥವಾ ಏನೋ ಅನಿವಾರ್ಯತೆ, ಅವ್ರ ಜೊತೆ ಇರಬೇಕಾಗಿ ಬಂತು. ಆದರೆ ಅವರಿಂದ ಬರುವ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸುವಷ್ಟು ವಿವೇಕ ನಮಗಿರಬೇಕಲ್ಲ. ನೋಡಿ, ಲೋಕದಲ್ಲಿ ಕೆಟ್ಟದ್ದು ಒಳ್ಳೇದು ಇದ್ದೇ ಇದೆ. ಬರೀ ಒಳ್ಳೆಯವರೇ ನಮ್ಮ ಜೊತೆ ಇರಬೇಕು ಅಂದ್ರೆ ಆಗಲ್ಲ, ಕೆಲವೊಮ್ಮೆ ಕೆಟ್ಟವ್ರ ಜೊತೆ ಇರಬೇಕಾಗುತ್ತೆ. ನಾನು ಬೆಳಗ್ಗೆ ಜಿಮ್ಗೆ ಹೋದಾಗ ಅಲ್ಲಿ ಹಾಡು ಹಾಕ್ತಾರೆ. ಜಿಮ್ ಮಾಡೋರಿಗೆ ಅಥವಾ ವ್ಯಾಯಾಮ ಮಾಡೋರಿಗೆ ಮೋಟಿವೇಟ್ ಆಗಲಿ, ಅಥವಾ ಅವ್ರಿಗೊಂದು ಚಿಲ್ ಆಗಲಿ, ಅಥವಾ ಅವ್ರಿಗೊಂದು ಪುಷಪ್ ಆಗಲಿ, ಅಥವಾ ಅವ್ರಿಗೊಂದು ಮೋಟಿವೇಶನ್ ಸಿಗಲಿ ಅನ್ನೋ ಕಾರಣಕ್ಕೆ ಒಳ್ಳೊಳ್ಳೆ ಹಾಡು ಹಾಕ್ತಾರೆ. ಈಗ ನಮ್ಮದು ಯಾವ ಟೇಸ್ಟು ಹಾಡುಗಳಲ್ಲಿ, ನನಗೆ ಒಂಥರ ಒಂದಷ್ಟು ದೇವರ ಹಾಡುಗಳು ಅಥವಾ ಏನು ಭಾವಗೀತೆಗಳು, ಅದರಲ್ಲೂ ಸಿನಿಮಾ ಸಂಗೀತ ಅಂತ ಬಂದರೂ ಕೂಡ ಇಂಪಾಗಿ ಟಕ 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 ದಬ್ಬ ಡಬ್ಬ ದಬ್ಬ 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 ಅನ್ನೋ ಅಥವಾ ಡಿಶುಮ್ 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 ಅನ್ನೋ ಹಾಡುಗಳು ನನಗೆ ಇಷ್ಟ ಆಗಲ್ಲ. ಆದರೆ ಜಿಮ್ಮಲ್ಲಿ ಗುರುಗಳೇ ಬೇರೆಯವರೆಲ್ಲರೂ ಕೇಳಬೇಕಲ್ವ, ಬೇರೆ ಹಾಡನ್ನು ಹಾಕೋಣ ಅಂತ ಬೇರೆ ಥರದ ಹಾಡುಗಳು, ಡ್ಯಾನ್ಸ್ ಹಾಡುಗಳು ಅಥವಾ ಬೇರೆ ಬೇರೆ ಎಲ್ಲ ರೀತಿಯ ಹಾಡುಗಳನ್ನು ಹಾಕ್ತಾರೆ. ನೋಡಿ, ನನಗಿಷ್ಟ ಇರೋದು ಅತ್ಯಂತ ಸುಶ್ರಾವ್ಯವಾದ ತುಂಬ ಮೆಲೋಡಿಯಸ್ ಆದ, ಕಾಮ್ ಅಂಡ್ ಕೂಲಾಗಿ, ಇಂಪಾಗಿ ಇರ್ತಕ್ಕಂಥ ಹಾಡುಗಳು ನನಗೆ ಇಷ್ಟ ಇರ್ಬೋದು. ಆದರೆ ನಾನಿರೋ ಜಾಗದಲ್ಲಿ ಬೇರೆ ಅಭಿರುಚಿಯ ಜನರು ಇದ್ದಾರೆ, ಅದಕ್ಕೆ ನಾನು ಹೊಂದ್ಕೊಂಡು ಹೋಗಬೇಕು. ಬದುಕಿನ ಹೊಂದಾಣಿಕೆ ಇಷ್ಟರಲ್ಲೇ ಇದೆ. ಇಲ್ಲ ನನಗೆ ಬೇಕಾದ ಹಾಡುಗಳನ್ನು ಮಾತ್ರ ನಾನು ಕೇಳಬೇಕು, ಅದಕ್ಕೆ ನೀವು ಇಷ್ಟು ಇದೇ ಹಾಡುಗಳನ್ನು ಹಾಕಬೇಕು ಅಂತ ಹಠ ಹಿಡಿದ್ರೆ ಜಿಮ್ಮಲ್ಲೂ ಇರೋಕ್ಕಾಗಲ್ಲ, ಬದುಕಲ್ಲೂ ಇರೋಕ್ಕಾಗಲ್ಲ. ಗಂಡ ಹೆಂಡತಿದ್ದಿರಾದರೂ, ಗುರು ಶಿಷ್ಯರಾದರೂ, ಪ್ರಜೆಗಳು ಅಥವಾ ರಾಜ ಆದರೂ ಅಥವಾ ಒಂದು ಸಂಸಾರ ಆದರೂ ಅವ್ರ ಹಾಡಿಗೆ ಒಮ್ಮೆ ಅವಕಾಶ ಕೊಡಬೇಕು, ನಮ್ಮ ಹಾಡಿಗೆ ನಾವು ಒಮ್ಮೆ ಅವಕಾಶ ತಗೊಳ್ಬೇಕು. ಇಲ್ಲ ಬರೀ ನಮ್ಮ ಹಾಡೇ ಹಾಡು ಕೇಳಬೇಕು, ನಾನು ಹಾಕಿದ್ದೇ ನೀವು ಕೇಳಬೇಕು ಅಂದ್ರೆ ಆಗಲ್ಲ, ಬದುಕಂಗಿಲ್ಲ. ಅದಕ್ಕೆ ನಾನು ಹೇಳಿದ್ದು, ಸಂಘ ಮಾಡೋದಾದರೆ ಒಳ್ಳೇದು ಮಾಡು. ಹಂಗೂ ಏನೋ ನಿಮ್ಮ ಸುತ್ತಮುತ್ತ ಕೆಟ್ಟವರಿದ್ದಾರ, ಅವರಿಂದ ಒಳ್ಳೇದು ಮಾತ್ರ ತಗೋ. ಈಗ ಜೇನು ಹುಳು ಹೂವಿನಿಂದ ಆ ಮಕರಂದವನ್ನು ಮಾತ್ರ ಹೀರ್ಕೊಳ್ಳುತ್ತೆ. ಆ ಜೇನು ಹುಳುಗೆ ಹೂವು ಮಾತ್ರ ಕಾಣುತ್ತಾ, ತಿಪ್ಪೆ ಕಾಣಲ್ವಾ? ಕಾಣುತ್ತೆ. ತಿಪ್ಪೆಗೆ ಅದು ಹೋಗುತ್ತಾ? ಹೋಗಲ್ಲ. ಇನ್ ತಾನು ತನಗೇನು ಬೇಕು ಅನ್ನೋದು ನಮಗೆ ಸ್ಪಷ್ಟತೆ ಇರಬೇಕು. ಇಲ್ಲ ಸರ್, ನೀವು ಹೇಳ್ದಂಗೆ ನನಗೆ ಒಳ್ಳೆ ಸಹವಾಸ ಸಿಗಲಿಲ್ಲ ಸರ್, ನಾನು ಅದಕ್ಕೆ ಹಾಳಾದೆ. ಅಯ್ಯ, ಯಾವ ಸಹವಾಸಗಳು ನಿಮ್ಮನ್ನು ಹಾಳು ಮಾಡಲ್ಲ. ಎಲ್ಲಿವರೆಗೂ ನಿಮಗೊಂದು ಬದುಕಿನ ಬಗ್ಗೆ ನಿಮಗೇನು ಬೇಕು ಏನು ಬೇಡ ಅನ್ನೋ ಕ್ಲಾರಿಟಿ ಇರಬೇಕು. ಅಲ್ಲ, ನೀವು ಕಾಲೇಜ್ ಹಂತಕ್ಕೆ ಹೋದಾಗ ಅಥವಾ ಇನ್ನೆಲ್ಲೋ ಹೋದಾಗ ಕೆಟ್ಟವರು ಸಿಗ್ತಾರೆ, ಕೆಟ್ಟವರು ಕೆಲವೊಮ್ಮೆ ಭೇಟಿ ಆಗ್ತಾರೆ ಅಥವಾ ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ. ಆಗ ಅವ್ರ ಜೊತೆ ಮಾತಾಡಿ, ಅವ್ರ ಜೊತೆ ಕೂತು ಹರಟೆ ಹೊಡೀರಿ. ಆದರೆ ಅವ್ರು ಬಳಸೋ ಕೆಲವು ಕೆಟ್ಟ ಪದಗಳು ಬಂದಾಗ ನಿರ್ಲಕ್ಷ್ಯ ಮಾಡಿ. ಅವ್ರು ಯಾವುದೋ ಹುಡುಗಿ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು, ಸಾಧ್ಯವಾದರೆ ಏ ಹಾಗೆಲ್ಲ ಮಾತಾಡಬಾರ್ದು ಕಣಯ್ಯ ಅಂತ ಹೇಳಿ, ಇಲ್ವಾ ಅದನ್ನು ತಗೊಳ್ಬೇಡಿ ಅಲ್ವಾ? ಹಾಗೆಯೇ ನಾವು ಕೂಡ ಸಹವಾಸಗಳನ್ನು ಒಳ್ಳೆ ರೀತಿ ಇಟ್ಟುಕೊಳ್ಳಬೇಕು. ನೋಡಿ, ಆಶ್ರಮಕ್ಕೆ ಬಂದವರು ಹೇಳ್ತಾರೆ, ಗುರುಗಳೇ ನಾನು ಇತ್ತೀಚೆಗಂತೂ ನನ್ನ ಬಾಯಿಂದ ಮಾತುಗಳು ಬರೋದೇ ಕಡಿಮೆ ಆಗಿದೆ, ಬಂದರೂ ಕೂಡ ಸದಾಕಾಲ ಈಶ್ವರ, ಪರಮೇಶ್ವರ, ಶಿವಶಿವ, ಗೋವಿಂದ, ನಾರಾಯಣ, ನೀವೇನು ಮಾತಾಡ್ತೀರಿ ನನಗದು ರೂಢಿ ಆಗ್ಬಿಟ್ಟಿದೆ. ಸಾಧ್ಯವಾದರೆ ಬಾಯಿ ತೆಗೆದ್ರೆ ಒಳ್ಳೇದು ಮಾತಾಡ್ತೀನಿ, ಮಾತಾಡೋದಿದ್ರೆ. ಇಲ್ವಾ ಮೌನಕ್ಕಿಂತ ದೊಡ್ಡ ಮಾತಿಲ್ಲ ಅಂತ ನನಗೆ ಅರ್ಥ ಆಗ್ಬಿಟ್ಟಿದೆ. ಯಾಕಂದರೆ ಮಾತಾಡಿದಾಗ ಯಾರೂ ಬೆಲೆ ಕೊಡಲಿಲ್ಲ, ಈಗ ನನ್ನ ಮೌನಕ್ಕೆ ಬೆಲೆ ಸಿಗ್ತಾ ಇದೆ. ಹಾಗಾಗಿ ಈಗ ಮಾತಿಗೆ ಯಾವುದೇ ಅರ್ಥವಿಲ್ಲ, ಮಾತಿಗೆ ಯಾವುದೇ ಬೆಲೆ ಇಲ್ಲ ಅಂತ ಗೊತ್ತಾಗಿದೆ. ಮಾತಿಗೆ ಬೆಲೆ ಇದ್ದೇ ಇದೆ, ಆದರೆ ಎಲ್ಲಿಯವರೆಗೂ ನಿಮ್ಮಲ್ಲೊಂದು ಅರ್ಥಪೂರ್ಣ ಮೌನ ಆವರಿಸುವುದಿಲ್ಲವೋ ಅಥವಾ ನಿಮ್ಮಲ್ಲೊಂದು ಅಗಾಧವಾದ ಮೌನ ಬರೋದಿಲ್ಲವೋ ಅಲ್ಲಿಯವರೆಗೂ ನಿಮ್ಮ ಮಾತಿಗೆ ಯಾವುದೇ ಅರ್ಥವಿರುವುದಿಲ್ಲ, ಯಾರೂ ಬೆಲೆನೂ ಕೊಡಲ್ಲ, ಸೀರಿಯಸ್ ಆಗೂ ತಗೊಳ್ಳಲ್ಲ.
ಇದರಿಂದ ಎರಡು ಪಾಠ. ಒಂದು, ನಾವು ಯಾರ ಹತ್ರ ಸಲಹೆ ಕೇಳ್ತೀವಿ ಅನ್ನೋದು ಬಹಳ ಮುಖ್ಯ. ಆ್ಯಂಡ್ ಇನ್ನೊಂದು, ನಿಮ್ಮ ಮನಸ್ಸಲ್ಲಿ ಆಸೆ ಇದ್ದರೆ ಒಂದು ಮದುವೆ ಆಗಬೇಕು, ನಾನು ಕಾಮ ಮೋಹ ಅಥವಾ ಎಲ್ಲ ಸುಖಗಳನ್ನು ಅನುಭವಿಸಬೇಕು, ನಾನು ಒಂದು ಸಂಸಾರ ಅಂತ ಮಾಡ್ಕೊಳ್ಬೇಕು ಅಂತ ಇತ್ತ ಸನ್ಯಾಸಿ ವೇಷ ಹಾಕಬೇಡಿ. ಆಸೆ ಈಡೇರಿಸ್ಕೊಳ್ಳಿ, ಅದರಲ್ಲಿ ತಪ್ಪಿಲ್ಲ. ಯಾಕಂದರೆ ನೀವು ನೀತಿಯನ್ನು ಧರ್ಮವನ್ನು ಮದುವೆ ಆಗಿದ್ದೇ ಪಾಲಿಸ್ಬೋದು, ಮದುವೆ ಆಗಿದ್ದೇ ಪ್ರಚಾರ ಮಾಡ್ಬೋದು, ಅದು ಕಾವಿನೇ ತೊಡಬೇಕು ಅಂತೇನಿಲ್ಲ. ಒಳಗಡೆ ಕಾಮನೆಗಳನ್ನು, ಒಳಗಡೆ ಇಂತಹ ಆಸೆಗಳನ್ನು ಇಟ್ಟುಕೊಂಡು ಹೊರಗಡೆ ಅದೆಷ್ಟು ನಾಟಕ ಮಾಡಿ ಅದೆಷ್ಟು ದಿನ ನೀವು ಜೀವಿಸಬಲ್ಲಿರಿ, ಅದಾಗಲಿಕ್ಕಿಲ್ಲ ಅಂತ. ಹಾಗಾಗಿ ನಾವು ನಮ್ಮ ಮಕ್ಕಳ ಕುರಿತಾಗಿ ಕೇಳಿಕೊಳ್ಳಬಹುದಾದ ಅತಿ ದೊಡ್ಡ ಪ್ರಾರ್ಥನೆ, ಅಪ್ಪ ನನ್ನ ಮಕ್ಕಳು ನನ್ನ ಜೊತೆ ಇರೋದೇ ಒಂದು ಐದಾರು ಗಂಟೆ, ನಾಲ್ಕೈದು ಗಂಟೆ ಏನೋ, ಬೆಳಗ್ಗೆ ಎಂಟು ಗಂಟೆ ಕಾಲೇಜ್ಗೆ ಹೋದರೆ ಅಥವಾ ಎಂಟು ಗಂಟೆಗೆ ಕೆಲಸಕ್ಕೆ ಹೋದರೆ ರಾತ್ರಿ ಆರು ಗಂಟೆಗೆ ಬರ್ತಾರೆ ಸಂಜೆ. ಮತ್ತೆ ಮಲಗೋಕ್ಕಿಂತ ಮುಂಚೆ ಒಂದು ಮೂರು ಅವರ್ ಊಟ ಅದು ಇದು ಅಂದ್ಕೊಂಡು ನಮ್ಮ ಹತ್ರ ಇಡ್ತಾರೆ, ಮತ್ತು ಮಲಗುತ್ತಾರೆ, ಮತ್ತು ಬೆಳಿಗ್ಗೆ ಒಂದು ಎರಡು ಅವರ್ ನಮಗೆ ಸಿಗುತ್ತಾರೆ. ಉಳಿದ ಬಹುತೇಕ ಸಮಯವನ್ನು ಹೊರಗಡೆನೇ ಕಳೀತಾರೆ. ಹಾಗಾಗಿ ಹೊರಗಡೆ ಅವನ ಜೊತೆ ನಿಂತು ಹೇಗೆ ಕೃಷ್ಣನನ್ನು ಯುದ್ಧ ಭೂಮಿಯಲ್ಲಿ ನಡೆಸಿದೋ ಹಾಗೆ ನನ್ನ ಮಗನನ್ನು ಈ ಬದುಕೆಂಬ ಯುದ್ಧ ಭೂಮಿಯಲ್ಲಿ ಅರ್ಜುನನನ್ನು ನಡೆಸಿದ ಹಾಗೆ ನನ್ನ ಮಗನನ್ನೂ ನಡೆಸಪ್ಪ ಅಂತ ಕೃಷ್ಣನಲ್ಲಿ ಕೇಳ್ಕೊಳ್ಬೋದು. ನಮ್ಮ ಪ್ರಾರ್ಥನೆಗಳು ಹೇಗೆ ಇರಬೇಕು. ಅದನ್ನು ಬಿಟ್ಟು ನಮ್ಮ ಮಗನಿಗೆ ಆಸ್ತಿ ಕೊಡು, ಅಂತಸ್ತು ಕೊಡು, ಅದು ಕೊಡು, ಇದು ಕೊಡು, ಏನು ಕೇಳಿದ್ರೂ ಕೂಡ ಭಗವಂತ ಅವರವ್ರ ಪಾಲಿಗೆ ಏನಿರಬೇಕು ನೀವು ಪ್ರಾರ್ಥನೆ ಮಾಡಿದ್ರೂ ಕೊಟ್ಟೆ ಕೊಡ್ತಾನೆ. ನೋಡಿ, ನೀವೇ ಎಷ್ಟೋ ಕತೆಗಳು ಕೇಳಿದ್ದೀರಿ. ಯಾರೋ ಒಬ್ಬ ಪೇಪರ್ ಆಯೋ ವ್ಯಕ್ತಿ ಪೇಪರ್ ಆಯ್ತಾ ಇದ್ದ, ಅವನಿಗಲ್ಲೆಲ್ಲೋ ಒಂದು ಕಡೆ ಯಾರೋ ರಾಜಕಾರಣಿ I T ದಾಳಿಯಿಂದಲೋ ಅಥವಾ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ದಾಳಿಯಿಂದಲೋ ತಪ್ಪಿಸ್ಕೊಳ್ಳಿಕ್ಕೆ ಒಂದಷ್ಟು ಹಣವನ್ನು ಚೀಲ್ಗಟ್ಟಲೆ ಕಟ್ಟಿಬಿಟ್ಟು ತಿಪ್ಪಿಗೆ ಎಸ್ದು ಹೋಗಿದ್ದ, ಆಮೇಲೆ ಬಂದು ತಗೊಳ್ಳೋಣ ಅಂತ. ಅದು ಇನ್ಯಾರಿಗೂ ಸಿಗ್ತು, ಯಾರು ಚಿಂದಿ ಆಯೋನಿಗೆ ಸಿಗ್ತು, ಅವನು ಶ್ರೀಮಂತ ಆದ. ಅಂದರೆ ಗುಜ್ರಿ ಅಂಗಡಿಯವನು ಕೋಟ್ಯಾಧಿಪತಿ ಆಗಿದ್ದನ್ನು ನಾವು ನೋಡಿದ್ದೀವಿ. ಅಂದರೆ ಆ ಚಿಂದಿ ಆಯುವವನಿಗೋಸ್ಕರ ಯಾರು ಪ್ರಾರ್ಥನೆ ಮಾಡಿದ್ರು? ಅವನಿಗೆ ಕೋಟಿ ಹಣ ಸಿಗಲಿ ಅಂತ. ಅವನ ಪಾಲಿಗಿತ್ತು, ಅದು ಸಿಗುತ್ತು. ಪ್ರಾರ್ಥನೆ ಮಾಡಿದ್ರು ಮಾಡದೆ ಹೋದರೂ ಅವನ ಪಾಲಿಂದ ಅವನಿಗೆ ಸಿಕ್ಕೇ ಸಿಗುತ್ತೆ ಅಲ್ವಾ? ಆದರೂ ಪ್ರಾರ್ಥನೆ ಯಾಕೆ ಮಾಡಬೇಕು? ಪ್ರಾರ್ಥನೆಗಳು ನಮಗೆ ಲೌಕಿಕವಾಗಿ ಇಂಥದ್ದೇನೋ ಹಣವೋ ಆಸ್ತಿಯೋ ಹೆಂಡತಿಯೋ ಅಥವಾ ಗಂಡನೋ ಅಥವಾ ಇನ್ನೇನೋ ಇನ್ನೇನೋ ಇನ್ನೇನೋ, ನಮ್ಮ ಪ್ರಾರ್ಥನೆಗಳಲ್ಲಿ ಇದು ಯಾವುದೂ ಇರಲೇಬಾರ್ದು. ಸದಾ ನಿನ್ನನ್ನು ಸ್ಮರಿಸುವ ಬುದ್ಧಿ ಕೊಡಪ್ಪ, ಸದಾ ಕೆಟ್ಟದ್ದು ಕಂಡಾಗ ದೂರ ಹೋಗುವ ಬುದ್ಧಿ ಕೊಡಪ್ಪ, ಅಥವಾ ಒಳ್ಳೆಯದು ಕಂಡಾಗ ಅಪ್ಪಿಕೊಳ್ಳುವ ಬುದ್ಧಿ ಕೊಡಪ್ಪ. ಇಷ್ಟು ಕೇಳಿ ಮಿಕ್ಕಿದ್ದೆಲ್ಲ ತಾನಾಗೆ ನಡೆಯುತ್ತೆ ಅಲ್ವೇ? ಹಾಗಾಗಿ ಇದು ಬಹಳ ಮುಖ್ಯವಾದಂತಹ ವಿಚಾರ. ನೋಡಿ, ಈ ಕಾರ್ಯಕ್ರಮ ಕೇಳ್ತಾ ಇರೋರು ದಯವಿಟ್ಟು ಈ ಕಾರ್ಯಕ್ರಮವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಈ ಕತೆಗಳೆಲ್ಲ ಖಂಡಿತ ನಿಮಗೆ ಮನಸ್ಸಿಗೊಂದು ಆನಂದ ನೆಮ್ಮದಿ ನೀಡುತ್ತವೆ ಅಂತ ನಾನು ಭಾವಿಸ್ತೀನಿ.